ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂದ್ಕೊಂಡಿದ್ದೀನಿ. ನಾನು ಅಂಜನಾದ್ರಿ ಬೆಟ್ಟದಿಂದ ಬರುವಾಗ ಸ್ವಲ್ಪ ಲೇಟ್ ಆಯಿತು.
ಫೋಟೋ ತಗೋತಿ.
ವಿಡಿಯೋ ನೋಡಿ ಸ್ಕಿಪ್ ಮಾಡಿದೆ ಫ್ರೆಂಡ್ಸ್. ಕೊಪ್ಪಳಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ಕೊಪ್ಪಳದಲ್ಲಿ ಆರ್ ಎಸ್ ಎಸ್ ಮೀಟಿಂಗ್ ಇದೆ. ಮುಂದೆ ನೋಡ್ತಾ ಹೋಗಿ, ನಿಮಗೂ ಗೊತ್ತಾಗುತ್ತೆ.
ಇಲ್ಲಿ ನೋಡಿ, ಇಲ್ಲಿ ಫೋಟೋ ಫೋಟೋ ಶೂಟ್ ನೋಡಿ ಇಲ್ಲಿ ಪೂರಾ.
ಇದರಲ್ಲಿ ವಯಸ್ಸು ಬೇರೆ ಕೊಟ್ಟಿದ್ದು ಎರಡೂ ಇದೆ ನೋಡಿ.
ಫೋಟೋ ಶೂಟ್ ನೋಡಿ ಪೂರಾ.
ಗಾಡಿಯಲ್ಲಿ ಹಾಗೆ ಎಲ್ಲರೂ ಮಾಡ್ತಾಯಿದ್ರು, ಫೋಟೋ ತಕ್ಕೊರಿ ಫೋಟೋ ತಕ್ಕೊರಿ ಅಂತ ತಕ್ಕೊಲಿಲ್ಲ ನಾವು.
ಮಿಸ್ ಆಯ್ತು ಫೋಟೋ ಶೂಟ್. ಯಪ್ಪ, ಈಗ ಇಲ್ಲಿ ಫೋಟೋ ಶೂಟ್ ನೋಡಿ. ಈಗ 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 ಲೋಟಸ್ ಫ್ಲವರ್ ನೋಡಿ ಇದು ಪೂರಾ.
ಕುಟುಂಬ ಪ್ರಪೋ ಪ್ರಮೋಚದನ ಅಂತ ಒಂದು ಇದು ನಡೀತಾ ಇದೆ ನೋಡಿ ಫ್ರೆಂಡ್ಸ್.
ಕಮಲ್ ಹೂವನೇ ನೋಡಿ.
ಹಾಗೆ ಸ್ಕಿಪ್ ಮಾಡದೆ ನೋಡಿ,
ಇಸು ಕಮಲ್ ಹೂವನೇ ನೋಡಿ. ಆ ಒಂದು ಹಳೇದ್ ನೋಡಿ, ಈಗ ಕಲರ್ ನೋಡಿ.
ಲೇಟ್ ಆಗುತ್ತೆ ಅಂತ ಫೋಟೋ ತಕ್ಕೊಲಿಲ್ಲ ನೋಡ್ರಿ.
ಈಗ ಇಲ್ಲ ನೋಡಿ, ಈಗ ಈಗ ಇಲ್ಲ.
ಇವಾಗ ಮಧುಶ್ರೀ ಗಾರ್ಡನ್ಗೆ ಬಂದೆವು ನೋಡ್ರಿ. ಫಂಕ್ಷನ್ ಚಾಲೂ ಆಗಿತ್ತು. ಹೆಣ್ಮಕ್ಳ ಬಗ್ಗೆ ಇತ್ತು ನೋಡ್ರಿ, ಕುಟುಂಬದ ಬಗ್ಗೆ, ನಮ್ಮ ಮಕ್ಳಿಗೆ ನಾವು ಹೇಗೆ ಬೆಳೆಸ್ಬೇಕು ಹೇಗಿಲ್ಲ ಅಂತಿತ್ತು. ನಾವು ಎಂಟ್ರಿ ಆಗ್ತಾ ಇದ್ದೀವಿ. ಹಾಗೆ ಕೂಡ ಅದು ಕಾರ್ಡ್ ತೊಗೊಂಡು ಒಳಗೆ ಹೋದ್ರೇ ಬಿಡ್ತಾರೆ ನೋಡ್ರಿ ಅವರು. ಕಾರ್ಡ್ ತೊಗೊಂಬಂದ್ರೆ ಬಿಡಲ್ಲ ಅವರು. ಹಾಗೆ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿ ನೋಡ್ಬೇಕು ಹೆಂಗೆ ಫಂಕ್ಷನ್ ಇದೆ ಅಂತ ಒಳಗಡೆ ಹೋಗ್ತಾ ಇದ್ದೀವಿ ಒಬ್ಬೊಬ್ಬರಾಗಿ. ಗಣೇಶ ಬಿಟ್ಟು ಕುಂಡ್ರಿಸಿದ್ದಾರೆ ನೋಡಿ ಅದರಗಡೆ. ಆಂಟಿಗೆ ಎಲ್ಲಿ ಕುಂಡ್ರಮ್ಮ ಎಲ್ಲಿಲ್ಲ ಅಂತ ಕೇಳ್ತಾ ಇದ್ವಿ. ಫಂಕ್ಷನ್ ಕೂಡ ಹಾಗೆ ಚಾಲು ಇತ್ತು. ಕಾಪಿರೈಟ್ ಬರುತ್ತೆ ಅಂತ ಸ್ವಲ್ಪ ಮಾತಾಡಿದ್ದೀನಿ ನೋಡಿ. ಹಾಗೆ ನೋಡ್ತಾ ಇರಿ, ಸ್ಕಿಪ್ ಮಾಡಿದೆ ಫ್ರೆಂಡ್ಸ್. ನಮ್ಮ ಹೆಣ್ಮಕ್ಳು ಬಲ್ಲಿ ಹೆಂಗೆ ಧೈರ್ಯ ಇರಬೇಕು ಹೆಂಗಿಲ್ಲ ಅಂತ ಎಲ್ಲ ಹೇಳ್ತಾ ಇದ್ರು ಅವರು. ನಮ್ಮ ಬಾ ಭಾರತ್ ಮಾತಾ ಪೂಜೆ ಪ್ರತಿಯೊಬ್ಬರ ಮನೆಯಲ್ಲಿ ಆಗಬೇಕಂತ ಕೂಡ ಹೇಳ್ತಾ ಇದ್ದರು. ನೀವು ನೋಡ್ತಾ ಇದ್ದರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಹಾಗೆ ಕೂಡ ಹೇಳೋದ್ರಲ್ಲಿ ತಪ್ಪಾದರೆ ಕ್ಷಮಿಸಿ.
ಇವಾಗೆ ಬಂದಿರಿ, ಲೇಟ್ ಆಯಿತು, ಸುಮ್ಮನೆ ನಾಷ್ಟ ಮಾಡ್ಕೊಂಡು ಬರ್ರಿ ಅಂತ ಹೇಳಿದ್ರು.
ನನಗೆ ಎಷ್ಟು ಗೊತ್ತಿತ್ತು ಅಷ್ಟು ಹೇಳ್ತಾ ಇದ್ದೀನಿ, ನೀವು ಹಾಗೆ ನೋಡ್ತಾ ಇರಿ.
ಮತ್ತು ಹೊರಗಡೆ ಬಂದು ನಾಷ್ಟ ಮಾಡ್ಕೊಂಡು ನಾಷ್ಟ ಮಾಡ್ತಾಯಿದ್ವಿ ನೋಡಿ. ಹೊರಗಡೆ ಮಕ್ಕಳು ಕೂಡ ಊಟ ಆಟ ಆಡ್ತಿದ್ರು ಸ್ವಲ್ಪ ಸ್ವಲ್ಪ ಇದೇ ರೀತಿಯಾಗಿ. ಮೊದಲು ನಾಷ್ಟ ಮಾಡಿಬಿಟ್ಟು ಬರಮ್ಮ ಬರ್ರಿ ಅಂತ ನಾಷ್ಟ ಮಾಡೋಕ್ಕೆ ಹೋಗಿದ್ದೆವು ನೋಡಿ ಒಳಗಡೆ. ಚೆನ್ನಾಗಿತ್ತು ನಾಷ್ಟ ಕೂಡ, ಏನೂ ತೊಂದರೆ ಆಗದೇ ಹೋಗಿ ಬಂದೆವು ನೋಡಿರಿ ಕೊಪ್ಪಳಕ್ಕೆ ಮಧುಶ್ರೀ ಗಾರ್ಡನ್ನಲ್ಲಿ. ಎಂಟ್ರಿ ಆಗ್ತಾ ಇರುವಾಗ ತಗೊಂಡಿದ್ದು ವಿಡಿಯೋ.
ಎಲ್ಲಿ ಬಂದಿಕ್ಕಿಲ್ಲ ನೋಡಿ ಮದಿ ಗೊತ್ತಿಲ್ಲ.
ಕಲಬುರಗಿ ಜಿಲ್ಲೆ ನಗರ,
ನೀವು ಮುಂದುವರಿ.
ಫಸ್ಟ್ ಕಾಲಮು ಪೇಜ್ ನಂಬರ್ ಆಯ್ತಾ?
ಮೂರು ಟ್ಯಾಗ್.
ಎರಡನೇದು ಕುಟುಂಬಗಳ ಸಂಖ್ಯೆ.
ಇತ್ತೀಚೆಗೆ ಬಾಜಿರಾವ್ ಪೇಶ್ವೆ ಅವರು ಒಬ್ಬಟ್ಟಿ ಎಂದು ಜನನ ಅಂದರೆ ತಮ್ಮ ಮನ್ ಮನೆಯವ್ರನ್ನ ಕರ್ಕೊಂಡು ಎಲ್ಲೂ ಯುದ್ಧಕ್ಕೆ ಹೋಗ್ತಾ ಇರಲಿಲ್ಲ. ಆಮೇಲೆ ಪೇಶ್ವೆಯರ ಕಾಲದಲ್ಲಿ ಬಂತು, ಹೆಣ್ಮಕ್ಳನ್ನು ತಗೊಂಡು ಯುದ್ಧದಲ್ಲಿ ಕರ್ಕೊಂಡು ಹೋಗ್ತಿದ್ರು, ಅವ್ರದ್ದು ವ್ಯವಸ್ಥೆ ಮಾಡ್ತಿದ್ರು. ಆದರೆ ಈಗ ನೀವೆಲ್ಲ ದಂಪತಿಗಳು ಬಂದಿರಂದ್ರೆ ಇದೊಂದು ಯುದ್ಧದ ಪ್ರಸಂಗ ಇದೆ ಅಂತ ನಾನು ಹೇಳಿ ಗಟ್ಟಿಯಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದು ಯುದ್ಧ ಇದೆ. ರಾಮಾಯಣದಲ್ಲಿ ರಾಮ ವನವಾಸಕ್ಕೆ ಹೋಗುವಾಗ ಸೀತೆಯ ಹಠ ಹಿಡಿದು ವನವಾಸಕ್ಕೆ ಹೋಗ್ತಾಳೆ. ಸೀತೆ ರಾಮನ ಜೊತೆಗೆ ಹೋಗಬೇಕಾದ್ರೆ ಅದರ ಹಿಂದೆ ದೈವದ ಸಂಕಲ್ಪ ಇತ್ತು. ಏನು ಸಂಕಲ್ಪ ಅದು? ಅಧರ್ಮದ ನಾಶ ಆಗಬೇಕು. ನಾರಾಯಣ ರಾವಣ ಏನು ಅಧರ್ಮ, ಅತ್ಯಾಚಾರ, ಅನ್ಯಾಯ ಇದೆಲ್ಲದರ ಪ್ರತೀಕ ಆಗಿದ್ನೋ ಆ ಪ್ರತೀಕ ರಾವಣನ ವಧೆ ಆಗಬೇಕು. ಅದಕ್ಕೆ ಸೀತೆ ಅವನ ಜೊತೆಗೆ ಬಂತು. ಮುಂದಿಂದೆಲ್ಲ ರಾಮಾಯಣ ಆಯಿತು, ನಮ್ಗೆ ಗೊತ್ತಿದೆ. ಇನ್ನೊಂದು ಪ್ರಸಂಗ ಉಲ್ಲೇಖಿಸ್ತೀನಿ. ನರಕಾಸುರನ ವಧೆಯ ಹೊತ್ತಿನಲ್ಲಿ ಕೃಷ್ಣನ ಜೊತೆಗೆ ಸತ್ಯಭಾಮೆನೂ ಬರ್ತಾಳೆ. ಸತ್ಯಭಾಮೆ ಅಂದರೆ ಭೂಮಿ. ನರಕಾಸುರ ಅವನ ಮಗನೇ, ಆದರೆ ಅವನಿಗೊಂದು ವರ ಇರ್ತದೆ, ಅವನ ತಾಯಿ ಕಡೆ ಮುಂದೆ ಅವನು ಸಾಯಬೇಕು ಅಂತ. ಅದಕ್ಕೆ ನರಕಾಸುರನ ವಧೆಗೆ ಸತ್ಯಭಾಮೆ ಕೃಷ್ಣನ ಜೊತೆಗೆ ಬಂದಳು. ಅದಕ್ಕೆ ನಾನಿವತ್ತು ಹೇಳಿಕ್ಕೆ ಇಚ್ಛೆ ಪಡ್ತೀನಿ, ನಮ್ಮ ಸಮಾಜದ ಗಟ್ಟಿ ಬೇರು ಅಥವಾ ಯಾವುದಕ್ಕೆ ನಾವು ಪಾಯ ಬೇಸ್ ಅಂತ ಹೇಳ್ತೀವಿ, ಅದರ ಮೇಲೆ ಅತ್ಯಂತ ಅದನ್ನು ನಾಶಪಡಿಸೋ ರೀತಿಯಲ್ಲಿ ಆಘಾತ ಆಗ್ತಾ ಇದೆಯೋ, ಈ ಆಘಾತವನ್ನು ತಪ್ಪಿಸೋ ದೃಷ್ಟಿಯಿಂದ ಮತ್ತು ನಮ್ಮ ಸಮಾಜದ ಆಧಾರ ಸ್ತಂಭ ಕುಟುಂಬ, ಕುಟುಂಬವನ್ನು ರಕ್ಷಣೆ ಮಾಡೋ ದೃಷ್ಟಿಯಿಂದ ಇವತ್ತು ದಂಪತಿಗಳೇ ಬರಬೇಕು. ಒಬ್ಬೊಬ್ಬರೇ ಬಂದರೆ ಆಗೋಲ್ಲ. ಯಾಕಂದರೆ ಕುಟುಂಬ ಉಳಿಬೇಕಂದ್ರೆ ದಂಪತಿಗಳು ಬೇಕು, ಇಲ್ಲಿದ್ರೆ ಆಗೋದಿಲ್ಲ. ಈ ಸ್ಥಿತಿ ಇದೆ. ಆ ದೃಷ್ಟಿಯಿಂದ ಇವತ್ತು ನೀವೆಲ್ಲ ದಂಪತಿಗಳು ಬಂದಿದ್ದೀರಿ. ಇವತ್ತು ನಾಳೆ ಎರಡು ದಿವಸ ಈ ದೃಷ್ಟಿಯಿಂದ ಎಲ್ಲನೂ ಚರ್ಚೆ ಮಾಡೋದಿದೆ. ಉದ್ಘಾಟನೆಗೆ ನಾನು ಕರೆದ ದಂಪತಿಗಳಲ್ಲಿ ಸ್ವಲ್ಪ ಹಿರಿಯ ದಂಪತಿಗಳಿರಬೇಕು ಅಂತ ನನಗೆ ಕರೆದ್ರು. ಆದರೆ ನಾನು ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ, ನಾನು ಒಬ್ಬನೇ ಬಂದಿದ್ದೀನಿ, ಮನೆಯವ್ರನ್ನ ಕರ್ಕೊಂಡು ಬರಲಿಕ್ಕಾಗಿಲ್ಲ. ಮನೆಯಲ್ಲಿ ಒಂದು ಮದುವೆ ಇರೋದ್ರಿಂದ.
ನಾನು ಒಬ್ಬರೇ ಬರೋದು ಕಷ್ಟ ಇತ್ತು, ಆದರೆ ನಿಮ್ಮನ್ನೆಲ್ಲ ನೋಡಿ ಬಹಳ ಖುಷಿ ಆಗ್ತಿದೆ, ಸಂತೋಷ ಆಗ್ತಿದೆ. ಈ ಉದ್ಘಾಟನಾ ಸಮಾರಂಭದಲ್ಲಿ ನಿಮ್ಮ ಜೊತೆಗೆ ಕೆಲವು ಮಾತುಗಳನ್ನು ಹಂಚ್ಕೋಬೇಕು ಅಂತ ಆದೇಶ ಆಗಿದೆ. ಆ ದೃಷ್ಟಿಯಿಂದ ಕೆಲವು ಮಾತುಗಳನ್ನು ನಿಮ್ಮ ಜೊತೆಗೆ, ನಾನು ಯಾವುದು ಹೊಸದು ಹೇಳ್ತಾ ಇಲ್ಲ, ನಿಮಗೆ ಗೊತ್ತಿದ್ದದ್ದೇ ಸಂಗತಿ. ಅದರದೊಂದು ಪುನರ್ಚಿಂತನೆ ಮಾಡೋ ದೃಷ್ಟಿಯಿಂದ, ಯಾವುದಕ್ಕೆ ಲೌಡ್ ಥಿಂಕಿಂಗ್ ಅಂತ ಹೇಳ್ತಾರೆ, ಮುಕ್ತ ಚಿಂತನ, ಆ ರೂಪದಲ್ಲಿ ನಿಮ್ಮ ಮುಂದೆ ಕೆಲವು ಸಂಗತಿಗಳನ್ನು ಇಡೋ ಪ್ರಯತ್ನ ಮಾಡ್ತೀನಿ. ಎರಡು ದಿವಸದ ಹಿಂದೆ ನಮ್ಮ ಭಾರತ ದೇಶದ ದೃಷ್ಟಿಯಿಂದ ಬಹಳ ಒಂದು ಮಹತ್ವಪೂರ್ಣ ಘಟನೆ ನಡೀತು. ಆ ಘಟನೆ ನಾವೆಲ್ಲರೂ ಹೆಮ್ಮೆ ಪಡಬೇಕಾದಂಥ ಘಟನೆ. ನಮ್ಮ ಎಲ್ಲರಿಗೂ ತೂಕ, ನಾವು ಕಾಲರ್ ಹೆಂಗೆ ಮಾಡ್ಕೋಬೇಕು, ಈ ರೀತಿ ಒಂದು ಘಟನೆ ನಡೀತು. ಏನು ಘಟನೆ ಅದು? ಜಗತ್ತಿನ ಬುದ್ಧಿಬಲ, ಅದಕ್ಕೆ ಚೆಸ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಆ ಬುದ್ಧಿಬಲದ ಆಟದ ಒಲಿಂಪಿಕ್ಸ್ನಲ್ಲಿ ಅಥವಾ ಅದರ ಶ್ರೇಷ್ಠ ಚಾಂಪಿಯನ್ ಆ ಸ್ಪರ್ಧೆಯಲ್ಲಿ ಭಾರತದ ಆಟಗಾರ ಡಿ ಗುಕೇಶ್ ಚೀನಾದ ಲಿರೆನ್ನನ್ನು ಸೋಲಿಸಿ ಹದಿನಾಲ್ಕು ಆಟಗಳ ಒಂದೇನು ಕಾಂಪಿಟಿಷನ್ ನಡೀತು. ಅದರಲ್ಲಿ ಆರೂವರೆ ಏಳೂವರೆ, ಗುಕೇಶನಿಗೆ ಏಳೂವರೆ ಅಂಕ, ಅವನಿಗೆ ಆರೂವರೆ ಅಂಕ. ಗುಕೇಶ್ ವಿಶ್ವನಾಥ್ ಆನಂದನ ನಂತರ ಬುದ್ಧಿಬಲದ ಸಾಮ್ರಾಟ ಆಗಿ ಜಗತ್ತಿನ ಚಾಂಪಿಯನ್ ಆಗಿ ಭಾರತದ ಒಬ್ಬ ಹದಿನೆಂಟು ವರ್ಷದ ಬಾಲಕ, ಹದಿನೆಂಟು ವರ್ಷ ಅವನು ಅವನು ಬಂದ. ಇದು ನಮಗೆಲ್ಲರಿಗೂ ಕೂಡ ಹೆಮ್ಮೆ ಮತ್ತು ಅಭಿಮಾನ ಪಡುವಂಥ ಸಂಗತಿ. ಈ ದೃಷ್ಟಿಯಿಂದ ಬುದ್ಧಿಬಲ ಆಟ ನಮ್ಮ ದೇಶದ್ದೇ. ನಮ್ಮ ದೇಶದಿಂದ ಚೈನಾಕ್ಕೆ ಹೋಯ್ತು, ಚೀನಾದಿಂದ ಕೊರಿಯಾಕ್ಕೆ ಹೋಯ್ತು, ಕೊರಿಯಾದಿಂದ ಅಮೇರಿಕಾಗೆ ಹೋಯ್ತು. ಆದರೆ ಇತ್ತೀಚಿನ ಐವತ್ತು ಅರವತ್ತು ಎಪ್ಪತ್ತು ವರ್ಷಗಳಲ್ಲಿ ಈ
Six seventy one.
अशोकः पुष्यमित्रश्च खारवेलः सुनीतिमान्। चाणक्यचन्द्रगुप्तौ च।
ವಿಕ್ರಮಃ ಶಾಲಿವಾಹನಃ ಸಮುದ್ರಗುಪ್ತಃ ಶ್ರೀಹರ್ಷಃ ಶೈಲೇಂದ್ರೋ ಬಪ್ಪರಾವಲಃ ಲಾಚಿದ್ಭಾಸ್ಕರವರ್ಮಾ ಚ ಯಶೋಧರ್ಮಾ ಚ ಹೂಣಜಿತ್ ಶ್ರೀಕೃಷ್ಣದೇವರಾಯಶ್ಚ
ಕೃಷ್ಣದೇವರಾಯ ಚ
ಲಲಿತಾದಿತ್ಯ ಉದ್ಬಲಃ
ಬಲ
ಮುಸುನೂರಿನಾಯಕೌ ತೌ
ವಿನಾಯಕ
ಪ್ರತಾಪಃ ಶಿವಭೂಪತಿಃ ರಣಜಿತ್ ಸಿಂಹ ಇತ್ಯೇತೆ ವೀರಾ ವಿಖ್ಯಾತವಿಕ್ರಮಾಃ ವೈಜ್ಞಾನಿಕಾಶ್ಚ ಕಪಿಲಃ ಕಣಾದಃ ಸುಶ್ರುತಸ್ತಥಾ ಚರಕೋ ಭಾಸ್ಕರಾಚಾರ್ಯೋ ವರಾಹಮಿಹಿರಃ ಸುಧೀಃ ನಾಗಾರ್ಜುನೋ ಭರದ್ವಾಜ ಆರ್ಯಭಟ್ಟೋ ವಸುರ್ಬುಧಃ ಧ್ಯೇಯೋ ವೆಂಕಟರಾಮಶ್ಚ ವಿಜ್ಞಾರಾಮಾನುಜಾದಯಃ ರಾಮಕೃಷ್ಣೋ ದಯಾನಂದೋ ರವೀಂದ್ರೋ ರಾಮಮೋಹನಃ ರಾಮತೀರ್ಥೋ ರವಿಂದಶ್ಚ ವಿವೇಕಾನಂದ ಉದ್ಯಶಾಃ ದಾದಾಭಾಯಿ ಗೋಪಬಂಧುಃ ತಿಲಕೋ ಗಾಂಧಿರಾದೃತಾಃ ರಮಣೋ ಮಾಲವೀಯಶ್ಚ ಶ್ರೀಸುಬ್ರಹ್ಮಣ್ಯಭಾರತೀ ಸುಭಾಷಪ್ರಣವಾನಂದಃ ಕ್ರಾಂತಿವೀರೋ ವಿನಾಯಕಃ ಠಕ್ಕರೋ ಭೀಮರಾವಶ್ಚ
ಠಕ್ಕರೋ ಭೀಮರಾಯಚ
ಫುಲೆ ನಾರಾಯಣೋ ಗುರುಃ
ನಾರಾಯಣೋ
ಸಂಘಶಕ್ತಿಪ್ರಣೇತಾರೌ ಕೇಶವೋ ಮಾಧವಸ್ತಥಾ ಸ್ಮರಣೆ ಸ್ಮರಣೆ ನವ ಚೈತನ್ಯದಾಯಕಾಃ ಅನುಕ್ತಾಯೇ ಭಕ್ತಾಃ ಪ್ರಭುಚರಣಸಮರಮುದ್ವಸ್ತರಿಪವಃ ಸಮಾಜೋದ್ಧರ್ತಾರಃ ಸುಹಿತಕರವಿಜ್ಞಾನನಿಪುಣಾಃ ನಮಸ್ತೆಭ್ಯೋ ಭೂಯಾತ್ सकलसुजनेभ्यः प्रतिदिनम्। इदमेकात्मता स्तोत्रम् श्रद्धया यः सदा पठेत् स राष्ट्रधर्मनिष्ठावान् अखण्डं भारतं स्मरेत्। भारत माता की जय।
ಸಾವಿರದ ನೂರ ಇಪ್ಪತ್ತಾರು ಶ್ರೀ ಶಾಲಿವಾಹನ ಶಕೆ ಸಾವಿರದ ಒಂಬೈನೂರ ನಲವತ್ತೇಳು ಶ್ರೀ ಕ್ರೋಧಿನಾಮ ಸಂವತ್ಸರ ದಕ್ಷಿಣಾಯನ ಹೇಮಂತ ಋತು ಮಾರ್ಗಶಿರ ಮಾಸ ಶುಕ್ಲ ಪಕ್ಷ ಪೌರ್ಣಮಿ ತಿಥಿ ಮೃ ಮೃಗಶಿರ ನಕ್ಷತ್ರ ಭಾನುವಾರ ಆದಿತ್ಯ ವಾಸರ ಹದಿನೈದನೇ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಈ ದಿನ ಎಲ್ಲರಿಗೂ ಶುಭವಾಗಲಿ. ಬೋಲೋ ಭಾರತ್ ಮಾತಾ ಕಿ ವಂದೇ
ಜೈ. ಮಾತರಂ.
ಸ್ವಲ್ಪ ಜೋರು ಬರಲಿ, ಚಹಾ ಕುಡಿದ ಆಗ್ಬಾರ್ದು. ಯಾಕಂದ್ರೆ ನಾವೇ ಸ್ವತಃ ಅಪೇಕ್ಷೆ ಪಟ್ಟು ಈ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದೇವೆ. ಸಮಯವನ್ನು ವೇಸ್ಟ್ ಮಾಡಿದಷ್ಟು ನಮಗೆ ವಿಚಾರಗಳು ಕಡಿಮೆ ತಿಳಿತದೆ. ಆ ದೃಷ್ಟಿಯಿಂದ ಆದಷ್ಟು ನಮ್ಮ ಕೆಲಸಗಳನ್ನು ಮುಗಿಸ್ಕೊಂಡು ಬೇಗ ಬಂದು ಇಲ್ಲಿ ಸೇರ್ಕೊಳ್ಬೇಕು. ಮಧ್ಯೆ ಮಧ್ಯೆ ಮತ್ತೆ ಹೇಳಿಕ್ಕಾಗೋದಿಲ್ಲ, ಮೊಬೈಲನ್ನು ಸೈಲೆಂಟ್ ಮಾಡಿ ಬಿಟ್ರೆ ಬಹಳ ಒಳ್ಳೇದು. ಇಲ್ಲದೆ ಹೋದ್ರೆ ಆ ಮೊಬೈಲಿಗೆ ಒಂದು ಸ್ವಲ್ಪ ವಿಶ್ರಾಂತಿ ಕೊಟ್ಬಿಟ್ರೆ ಅದು ಆರಾಮಾಗಿರ್ತದೆ. ಒಂದು ದಿನ ಅದು ಖುಷಿ ಪಡ್ತದೆ, ನನಗೇನು ತ್ರಾಸಿಲ್ಲ ಅಂತ. ನಾವು ಆರಾಮಾಗಿ ಇಲ್ಲಿ ವಿಷಯಗಳನ್ನು ಚೆನ್ನಾಗಿ ತಿಳ್ಕೊಳ್ಬಹುದು. ಉಪಹಾರ ವ್ಯವಸ್ಥೆ, ಉಪಹಾರ ರೆಡಿಯಾಗಿದೆ. ನಾವು ನಿಧಾನಕ್ಕೆ ಹೋಗಿ ತಗೊಳ್ಳೋಣ. ಮತ್ತು ಅಲ್ಲಿ ಪಾದರಕ್ಷೆಗಳನ್ನು ಬಿಡುವವರು ಆ ಕಡೆಗೆ ಈ ಕಡೆಗೆ ಎಲ್ಲೆಲ್ಲೋ ಒಂದೊಂದು ಕಡೆಗೆ ಬಿಡ್ತಾ ಇದ್ದೇವೆ. ಸಾಲಿನಲ್ಲಿ ಚಪ್ಪಲಿಗಳನ್ನು ಬಿಡಬೇಕು. ಯಾವುದು ಚಪ್ಪಲಿ ಆ ಕಡೆ ಈ ಕಡೆ ಆಗಬಾರ್ದು. ಪಾದರಕ್ಷೆಗಾಗಿ ಆ ಕಡೆಗೆ ಅಂತ ಒಂದು ಸ್ಥಾನದ ಚಟುವಟಿಕೆಗಳನ್ನು ನಾವು ಮಾಡ್ತೇವೆ.
ಅಮ್ಮ ನಮ್ಮಮ್ಮ, ಶಾರದಾ ಮಾತೆಯೇ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಕೋಲೂರು ವಾಸಿ ಅಮ್ಮ ನಮ್ಮಮ್ಮ, ಕೋಲೂರು ವಾಸಿ ಅಮ್ಮ ನಮ್ಮಮ್ಮ, ಮೂಕಾಂಬೆ ಮಾತೆಯೇ ಅಮ್ಮ ನಮ್ಮಮ್ಮ, ಮೂಕಾಂಬೆ ಮಾತೆಯೇ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಬಾದಾಮಿ ವಾಸಿ ಅಮ್ಮ ನಮ್ಮಮ್ಮ, ಬಾದಾಮಿ ವಾಸಿ ಅಮ್ಮ ನಮ್ಮಮ್ಮ, ಬನಶಂಕರಿ ಮಾತೆಯೇ ಅಮ್ಮ ನಮ್ಮಮ್ಮ, ಬನಶಂಕರಿ ಮಾತೆಯೇ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಸಿರಸಂಗಿ ವಾಸಿ ಅಮ್ಮ ನಮ್ಮಮ್ಮ, ಸಿರಸಂಗಿ ವಾಸಿ ಅಮ್ಮ ನಮ್ಮಮ್ಮ, ಕಾಳಿಕಾ ಮಾತೆಯೇ ಅಮ್ಮ ನಮ್ಮಮ್ಮ, ಕಾಳಿಕಾ ಮಾತೆಯೇ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಸವದತ್ತಿ ವಾಸಿ ಅಮ್ಮ ನಮ್ಮಮ್ಮ, ಸವದತ್ತಿ ವಾಸಿ ಅಮ್ಮ ನಮ್ಮಮ್ಮ, ರೇಣುಕಾ ಮಾತೆಯೇ ಅಮ್ಮ ನಮ್ಮಮ್ಮ, ರೇಣುಕಾ ಮಾತೆಯೇ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಕರುನಾಡು ತಾಯಿಯೇ ಅಮ್ಮ ನಮ್ಮಮ್ಮ, ಕರುನಾಡು ತಾಯಿಯೇ ಅಮ್ಮ ನಮ್ಮಮ್ಮ, ಚಾಮುಂಡ ಮಾತೆಯೇ ಅಮ್ಮ ನಮ್ಮಮ್ಮ, ಚಾಮುಂಡಿ ಮಾತೆಯೇ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ತುಳಜಾಪುರವಾಸಿ ಅಮ್ಮ ನಮ್ಮಮ್ಮ, ತುಳಜಾಪುರವಾಸಿ ಅಮ್ಮ ನಮ್ಮಮ್ಮ, ತುಳಜಾ ಭವಾನಿಯೇ ಅಮ್ಮ ನಮ್ಮಮ್ಮ, ತುಳಜಾ ಭವಾನಿಯೇ ಅಮ್ಮ ನಮ್ಮಮ್ಮ. ಭೂತಾಯಿ ಮಾತೆಯೇ ಅಮ್ಮ ನಮ್ಮಮ್ಮ, ಭೂತಾಯಿ ಮಾತೆಯೇ ಅಮ್ಮ ನಮ್ಮಮ್ಮ, ಭಾರತ ಮಾತೆಯೇ ಅಮ್ಮ ನಮ್ಮಮ್ಮ, ಭಾರತ ಮಾತೆಯೇ ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ, ಅಮ್ಮ ನಮ್ಮಮ್ಮ. ಭಾರತ್ ಮಾತಾ ಕಿ ಜೈ.
ಬೆಳಗ್ಗೆ ನಾ ಊಟ ಮಾಡೋಂತೀವಿ ನೋಡ್ರಿ ನಾವು. ನೀಡಾರಿ ಇವ್ರು ಸೀತಾಪುರ ಅಲ್ರಿ. ಹಾಂ.
ಹಾಂ.
ಮೇಲೆ ನಿಂತಿದೆ ನಮ್ಮ ಮನೆ, ನಮ್ಮ ಮನೆ ಇದು ನಮ್ಮ ಮನೆ,
ಇದು ನಮ್ಮ ಮನೆ, ಇದು ನಮ್ಮ ಮನೆ,
ನಲಿವಿನ ಅರಿವಿನ ನಮ್ಮ ಮನೆ.
ನಲಿವಿನ ಅರವಿನ ನಮ್ಮ ಮನೆ,
ಈಗ ಹಾ ಅವ್ರು ಇಲ್ಲಿ ಬರ್ಬೇಕು. ಈಗ ನಾನು ಏಕ್ ದೋ ಏಕ್ ದೋ ಅಂತೀನಿ. ನಮ್ಮ
ನಮ್ಮ ಮನೆ, ನಮ್ಮ ಮನೆ.
ಬಹಳ ಚೆನ್ನಾಗಿ ಹೇಳಿದ್ರು, ಸಾಕು ಸಾಕು. ನೀವು ಪೂರ ಹೇಳ್ಬೇಕು. ರೀತಿ ಭದ್ರ ಬುನಾದಿಯ ಮೇಲೆ ನಿಂತಿದೆ ನಮ್ಮ ಮನೆ, ಮೇಲೆ ನಿಂತಿದೆ ನಮ್ಮ ಮನೆ, ಮೇಲೆ ನಿಂತಿದೆ ನಮ್ಮ ಮನೆ. ಈಗ ಏಕ್ ದೋ ಏಕ್ ದೋ ಹೇಳ್ತೀನಿ, ಆಮೇಲೆ ಹೇಳ್ಬೇಕು. ರೀತಿಯ ನೀತಿಯ ಶುರು ಮಾಡೋಣ. ಏಕ್ ದೋ ಏಕ್ ದೋ.
ಪ್ರೀತಿಯ ನೀತಿಯ ಭದ್ರ ಬುನಾದಿ ಮೇಲೆ ನಿಂತಿದೆ ನಮ್ಮ ಮನೆ, ನಿಂತಿದೆ ನಮ್ಮ ಮನೆ, ಮೇಲೆ ನಿಂತಿದೆ ನಮ್ಮ ಮನೆ.
ಬಹಳ ಚೆನ್ನಾಗಿ ಕೇಳಿಸ್ತು. ಮಧ್ಯೆ ಮಧ್ಯ ಒಂದ್ ಸ್ವಲ್ಪ ಉಸಿರು ತಗೋಬೇಕು. ಹಾ ಮಾಡೋಣ, ಸರಿ. ಈಗ ನಮ್ಮ ಮನೆ ಒಂದು ಇಬ್ಬರು ಪರಿಚಯ ಮಾಡಿಸ್ತೇನೆ, ಆಮೇಲೆ ಏಕ್ ದೋ ಏಕ್ ದೋ ಹೇಳೋಣ. ಈಗ ಇಡೀ ನಾವು ನಾನು ಬೆಳಿಗ್ಗಿಂದ ಅಲ್ಲಿ ಕೂತಿದ್ದೆ, ಬಹಳ ಚೆನ್ನಾಗಿತ್ರಿ ವ್ಯವಸ್ಥೆ, ಬಹಳ ಚೆನ್ನಾಗಿದ್ದೀರಿ, ಬಹಳ ಚೆನ್ನಾಗಿದ್ದೀರಿ ಅಂತ ಒಂದು ಹತ್ತಾರು ಜನ ಬಂದು ನನ್ನ ಹತ್ರಿಗೆ ಅಭಿನಂದನೆ ಹೇಳೋದು. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಎಷ್ಟು ಚೆನ್ನಾಗಿ ಮಾಡಿದಿರಲ್ಲ ಅಂತ ಮೆಚ್ಚುಗೆ ಮಾತು ಹೇಳಿದ್ರು. ಇದೆಲ್ಲ ಸಾಧ್ಯ ಆಗೋದಕ್ಕೆ ಕಾರಣ ನಮ್ಮ ಮುಂದೆ ಇಲ್ಲಿ ಮಹನೀಯರು ನಿಂತಿದ್ದಾರೆ, ಅವ್ರ ಕಾರಣದಿಂದ ಆಗಿದೆ. ಸಂದೀಪ್ ಸಂದೀಪ್ ಅವರು ಕೊಪ್ಪಳದ ನಿವಾಸಿಗಳು, ಅವರದೇ ಸ್ವಂತ ಉದ್ಯೋಗ ಮಾಡ್ತಾರೆ. ಅವರು ನಮ್ಮ ಕೊಪ್ಪಳ ಜಿಲ್ಲೆಯ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಜಿಲ್ಲಾ ಕಾರ್ಯವಾಹಕ. ಶ್ರೀಯುತ ಇಲ್ಲಿ ಬನ್ನಿ, ಪಕ್ಕಕ್ಕೆ ಬನ್ನಿ. ಇಬ್ಬರು ದಂಪತಿಗಳಿದ್ದಾರೆ, ಅನಂತರಾವ್ ಮತ್ತು ಅರ್ಚನಕ್ಕ.
ಆ ದಂಪತಿಗಳ ಕಾರಣದಿಂದ ಇವತ್ತೆಲ್ಲ ವೇದಿಕೆ ಬಹಳ ಚೆನ್ನಾಗಿದೆ ಅನ್ನೋದಕ್ಕೆ ಅರ್ಚನಕ್ಕ ಅನಂತ ಮೂರ್ತಿ ಅವ್ರ ಕಾರಣ. ಇಲ್ಲಿಯ ಸ್ಥಳೀಯ ಆ, ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ, ಕಾರ್ಖಾನೆಯಲ್ಲಿ ಅನಂತಮೂರ್ತಿಯವರು. ಅರ್ಚನಕ್ಕ ರಾಷ್ಟ್ರ ಸೇವಕ ಸಮಿತಿ ಅಂತ ಕೇಳಿರ್ಬೋದು ನೀವು. ಹೇಗೆ ಆರ್ ಎಸ್ ಎಸ್ ಪುರುಷರ ಮಧ್ಯೆ ಕೆಲಸ ಮಾಡ್ತಾ ಇದ್ದೋ, ಮಾತೆಯರ ಮಧ್ಯೆ ರಾಷ್ಟ್ರ ಸೇವಕ ಸಮಿತಿ ಕೆಲಸ ಮಾಡ್ತಾ ಇದೆ. ಅದ್ರದ್ದು ಜವಾಬ್ದಾರಿ ಇಟ್ಕೊಂಡು ಅವರಿದ್ದಾರೆ. ಹಾಗೇನೆ ವಿದ್ಯಾಲ ಶ್ರೀಮತಿ ಶಿಲ್ಪಾ ಮಠಪತಿ ಪಾಟೀಲ್, ಶಿಲ್ಪಾ ಪಾಟೀಲ್, ಕುಮಾರಿ ಶಿಲ್ಪಾ ಪಾಟೀಲ್, ಹಿಂದೂ ಸೇವಾ ಪ್ರತಿಷ್ಠಾನ ಅಂತ ಕೇಳಿದೆ. ಇಬ್ರು ಇದ್ದಾರೆ. ಹಾ, ಶಿಲ್ಪಾ ಪಾಟೀಲ್ ಮತ್ತೆ ಪೃಥ್ವಿ ಅವರು. ಹಿಂದೂ ಸೇವಾ ಪ್ರತಿಷ್ಠಾನ ಅಂತ ಇದೆ. ಹಿಂದೂ ಸೇವಾ ಪ್ರತಿಷ್ಠಾನ ಎಲ್ಲ ಹಿಂದೂ ಸಮಾಜದಲ್ಲಿ ಸೇವೆ ವಿಚಾರ ಇಟ್ಕೊಂಡು ಹಿಂದೂ ಸಮಾಜನ ಜೋಡಿಸುವಂತ ಕೆಲಸ ಮಾಡ್ತಾ ಇದೆ. ಸೇವಾ ಕಾರ್ಯಕ್ಕೋಸ್ಕರ ತಮ್ಮ ಪೂರ್ಣ ಸಮಯವನ್ನು ಕೊಟ್ಟಂತಿದೆ. ಪೂರ್ಣಾವಧಿ ಕಾರ್ಯಕರ್ತರು ಆ ಕಾರಣಕ್ಕೆ ಅವರೆಲ್ಲ ವಿದ್ಯಾಭ್ಯಾಸ ವಿದ್ಯಾಭ್ಯಾಸದ ನಂತರ ಅವರು ತಮ್ಮ ಇಡೀ ಸಮಯವನ್ನ ಕೊಟ್ಟು ಹಿಂದೂ ಸೇವಾ ಪ್ರತಿಷ್ಠಾನ ಎಲ್ಲಿ ಹೋಗಿ ಕೆಲಸ ಮಾಡುತ್ತೋ ಅಲ್ಲಿ ಹೋಗಿ ಕೆಲಸ ಮಾಡ್ರಿ ಅಂತ ಹೇಳ್ತಾರೆ. ಅಲ್ಲಿ ಬಂದಿದ್ದಾರೆ. ಬಹುಶಃ ಶ್ರೀಮತಿ ವಿದ್ಯಾ ಅವರು ಯಾವರು? ಅಲ್ಲ, ಹಾ, ಪೃಥ್ವಿ ಅಕ್ಕ ಸೇವಾವ್ರತಿ ಅವರು ಬೆಂಗಳೂರಿನವರು. ಇಲ್ಲಿ ಯಲಬುರ್ಗಾ ತಾಲೂಕಿನಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಹಾ ಹಾ ಶ್ರೀಮತಿ ರೇಣುಕಾ ಅವರು, ಅವರು ಕೂಡ ಹಿಂದೂ ಸೇವಾ ಪ್ರತಿಷ್ಠಾನದ ಕಾರ್ಯಕರ್ತರು. ಅವರು ಈ ನಮ್ದೇನು ನಾವು ರೊಟ್ಟಿ ಎಲ್ಲ ಸವಿದು ನಿನ್ನೆ ಎಲ್ಲ, ಆ ರೊಟ್ಟಿ ಸವಿದು ವಿಚಾರದಲ್ಲಿ ಅವರು ಬಹಳ ಪ್ರಮುಖ ಪಾತ್ರ ವಹಿಸಿದ್ದಾರೆ ರೇಣುಕಕ್ಕ ಹಿಂದೂ ಸೇವಾ ಪ್ರತಿಷ್ಠಾನದವರು. ಆಮೇಲೆ ಹೋಳಿಗೆ ಹೋಳಿಗೆ ತರಿಸಿದ್ರಲ್ಲ ಅರ್ಚನಕ್ಕ, ಹೋಳಿಗೆದ ಇನ್ಚಾರ್ಜ್ ತಗೊಂಡಿದ್ರು ಎಲ್ಲ ಕಡೆ ನಗರದಿಂದ. ಹಾ ಹಾ ಇವತ್ತು ಮಧ್ಯಾಹ್ನ ಹೋಳಿಗೆ
ಊಟ ಮಾಡಕ್ಕಿಂತ ಪೈಲನೇ ಹೇಳ್ತಾರಲ್ಲ, ಎಲ್ಲರೂ ಗಾಬರಿ ಆಗಿ ನೋಡುತ್ತಾರೆ ಒಳಗೆ.
ಶ್ರೀಯುತ ಸಂತೋಷಿ ಹಾ ಪೂರಾ ಪಾಕಶಾಲೆಯಿಂದ ಹಿಡಿದು ನಮ್ಮ ಕೊಪ್ಪಳವನ್ನ ಜೋಡಿಸಿರೋದು ವರ್ಗಕ್ಕೆ ಇವರೇನೆ ಸಂತೋಷ. ಧನ್ಯವಾದ.
ಇವತ್ತಿನ ಮೊದಲ ಅವಧಿಯ ಉದ್ಘಾಟನೆಯನ್ನು ಪುಷ್ಪವನ್ನು ಭಾರತ ಮಾತೆಗೆ ಅರ್ಪಿಸುವ ಮೂಲಕ ಮಾಡಬೇಕು ಅಂತ ಹೇಳುವಂಥದ್ದನ್ನು ಕೇಳ್ಕೊಳ್ತಾ ಇದ್ದೀನಿ.
ಈಗ ನಮ್ಮ ಮುಂದೆ ಇಬ್ಬರು ಹಿರಿಯರಿದ್ದಾರೆ. ಅವರ ಪರಿಚಯವನ್ನು ನಮ್ಮ ಕುಟುಂಬ ಪ್ರಬೋಧನ ಪ್ರಾಂತ ಸಹ ಸಂಯೋಜಕರಾದಂಥ ಪ್ರಾಣೇಶ್ ಅವರು ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೇನೆ.
ಮಾಡಿಕೊಡ್ತೀನಿ. ಮಾನ್ಯ ಶ್ರೀ ಕಜಂಪಾಡಿ ಸುಬ್ರಹ್ಮಣ್ಯ ಭಟ್ ಇವರು ಮೂಲತಃ ಕಾಸರಗೋಡು ಸಮೀಪದ ಕಜಂಪಾಡಿಯವರು. ತಮ್ಮ ಪದವಿಯ ನಂತರ ಹೈಸ್ಕೂಲ್ ಅಧ್ಯಾಪಕರಾಗಿ ಮೂವತ್ತು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಸಮಾಜಕ್ಕಾಗಿ ಹಾಗೂ ಸಂಘದ ಕಾರ್ಯಕ್ಕಾಗಿ ಸ್ವಯಂ ನಿವೃತ್ತಿಯನ್ನು ಪಡೆದು ಆ ಕಾರ್ಯಕ್ಷೇತ್ರಕ್ಕೆ ಸೇವೆ ಸಲ್ಲಿಸೋಕೆ ಧುಮುಕಿದರು. ಮಂಗಳೂರು ವಿಭಾಗದ ಸಹಕಾರ್ಯವಾಹರಾಗಿ ಕರ್ನಾಟಕ ಪ್ರಾಂತ ಬೌದ್ಧಿಕ ಶಿಕ್ಷಣ ಪ್ರಮುಖ.